ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಎನ್ಬಿಸಿಇ ಸಂಸ್ಥೆಯ 5ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಇಂಟರ್ ಕಾಂಪಿಟೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಗುರುಗುಂಡಯ್ಯ ಅಪ್ಪಾಜಿ ಸರ್ವೇಶ್ವರ ಮಠ ಅವರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ದೇವಿದಾಸ್ ರಾಥೋಡ್ ಅವರು ಮಾತನಾಡಿ, ಅಬಾಕಾಸ್ ಕಲಿಕಾ ವಿಧಾನವನ್ನ ಭಾರತೀಯ ಶಾಲೆಗಳಲ್ಲಿ ಉಪಯೋಗಿಸುತ್ತಿದ್ದರೂ ಅದರ ಮಹತ್ವವನ್ನ ಯಾರೂ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಅಬಾಕಾಸ್ ವಿಧಾನ ಅಭ್ಯಾಸ ಮಾಡಿದರೆ ಅತ್ಯಂತ ವೇಗವಾಗಿ ಗಣಿತದ ಲೆಕ್ಕಗಳನ್ನು ಮಾಡಬಹುದಾಗಿದೆ. ಎಷ್ಟೇ ದೊಡ್ಡ ಸಂಖ್ಯೆ ಇದ್ರೂ ಕೂಡ ಕೂಡಿಸುವುದು, ಕಳೆಯುವುದು, ಗುಣಿಸುವುದು ಹಾಗೂ ಭಾಗಿಸುವುದನ್ನು ಕೆಲವೇ ಕ್ಷಣಗಳಲ್ಲಿ ಮಾಡಬಹುದಾಗಿದೆ. ಈ ವಿಧಾನದಲ್ಲಿ ನೆನಪಿನ ಶಕ್ತಿ ವೃದ್ಧಿಸುತ್ತದೆ, ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತದೆ ಎಂದು ವಿವರಿಸಿದರು. ಹಾಗೂ ಆರ್ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಶಂಕರ್ ಮಾತನಾಡಿ, ಅಬಾಕಾಸ್ ತರಬೇತಿ ಪಡೆಯುವುದರಿಂದ ಮಕ್ಕಳಲ್ಲಿ ಸೃಜನಶೀಲತೆ, ಊಹಾತ್ಮಕ ಕೌಶಲ್ಯ, ಮನಸ್ಸು ಕೇಂದ್ರೀಕರಣ, ಸ್ಪಷ್ಟವಾದ ಜ್ಞಾಪಕ ಶಕ್ತಿ, ಸರ್ವತೋಮುಖ ಜ್ಞಾನಾಭಿವೃದ್ಧಿಯಾಗಲಿದೆ. ಇಂಟರ್ ಕಾಂಪಿಟೇಷನ್ನಲ್ಲಿ ಪಾಲ್ಗೊಂಡಂತ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ವಿತರಣೆ ಮಾಡಲಾಯಿತು.
ನಮಸ್ಕಾರಗಳು ಎಲ್ಲರಿಗೆ. NBC Computer Education and Abacus Academy ತುರ್ವಿಹಾಳ್ ಹಾಗೂ ಇಂದು ಇಂಟರ್ ಕಾಂಪಿಟೇಷನ್ ಅವಾರ್ಡ್ ಅಂತ 5ನೇ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟಕರಾಗಿ ಈಗಾಗಲೇ ಹೊರಡಿರುವಂತಹ ಶ್ರೀ ಗುರುಗಳಾದಂಥ ಗುಂಡಪ್ಪ ಅಪ್ಪಾಜಿಯವರೇ ಹಾಗೂ ಇದೇ ಊರಿನ ವಿ.ಎಸ್. ವೀರೇಶ್ ಸರ್ ಅವರೇ ಹಾಗೂ ಶಂಕರ್ ನಾಯಕ್ ಸರ್ ಅವರೇ ಹಾಗೂ ಹಿರಿಯ ಮುಖಂಡರಾದಂಥ ಕರೇಶಪ್ಪ ಸರ್ ಅವರೇ, ಅದೇ ರೀತಿ ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ಮೇಡಮ್ ಲಕ್ಷ್ಮಿ ಅವರೇ ಹಾಗೂ ನಮ್ಮ ಸಿಂಧನೂರು ತಾಲೂಕಿನ ಟೀಚರ್ಸ್ ಅಸೋಸಿಯೇಷನ್ಸ್ ಘಟಕದ ಅಧ್ಯಕ್ಷರಾದಂಥ ಕಳಕಪ್ಪ ಸರ್ ಅವರೇ ಹಾಗೂ ಇದೇ ಸಂಸ್ಥೆಯ ಎಲ್ಲ ಶಿಕ್ಷಕರ ವೃಂದವರೇ ಹಾಗೂ ನನ್ನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಹಾಗೂ ಈ 5ನೇ ವಾರ್ಷಿಕೋತ್ಸವ ಏನು ಅವಾರ್ಡ್ ಸಮಾರಂಭದ ಮುಂಭಾಗ ಕೂತಿರುವಂಥ ನನ್ನ ಮುದ್ದು ಮಕ್ಕಳೇ ಹಾಗೂ ಅವರ ಎಲ್ಲ ಮುದ್ದು ಮಕ್ಕಳ ಪಾಲಕರೇ ಮತ್ತು ಈ ಊರಿನ ಎಲ್ಲ ಹಿರಿಯ ನಾಗರಿಕರೇ, ನಾನು ಕೂಡ ಅರ್ಜೆಂಟ್ ಕಲಬುರಗಿಗೆ ಹೋಗ್ಬೇಕು ಕುಟುಂಬ ಜೊತೆಯಲ್ಲಿ. ಮೇಡಮ್ ಅವರು ಹೇಳಿದ್ರು, ಮಿಸ್ ಇಲ್ಲ, ಸ್ವಲ್ಪ ಜಸ್ಟ್ ಒಂದು 5 ನಿಮಿಷ ಬಂದು ಹೋಗ್ರಿ, ಉದ್ಘಾಟನೆ ಮಾಡೋಗ್ರಿ ಅಂದ್ಬಿಟ್ರು.
ಎಲ್ಲ ಪದವೀಧರ ಮತದಾರರಲ್ಲಿ ಈ ಮೂಲಕ ತಿಳಿಸುವುದೇನೆಂದರೆ, ಈಶಾನ್ಯ ಕರ್ನಾಟಕ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಚುನಾವಣೆಯು 2024 ತುರ್ವಿಹಾಳ ಹಾಗೂ ಗುಂಜಳ್ಳಿ ಕಂದಾಯ ಹೋಬಳಿಯಲ್ಲಿ ಬರುವ ಎಲ್ಲ ಪದವೀಧರ ಮತದಾರರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ದಿನಾಂಕ 3/6/2024ರಂದು ನಡೆಯುವ ಈಶಾನ್ಯ ಕರ್ನಾಟಕ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರ ಚುನಾವಣೆಯು ತುರ್ವಿಹಾಳ ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ತುರ್ವಿಹಾಳ ಮತದಾನ ಕೇಂದ್ರ ಸಂಖ್ಯೆ 105ರಲ್ಲಿ ಬೆಳಗ್ಗೆ 8ರಿಂದ ಸಾಯಂಕಾಲ 4 ಗಂಟೆವರೆಗೆ ಮತದಾನ ನಡೆಯಲಿದ್ದು, ಕಾರಣ ಎಲ್ಲ ಪದವೀಧರ ಮತದಾರರು ಕಡ್ಡಾಯವಾಗಿ ಮತ ಚಲಾಯಿಸಬೇಕೆಂದು ಈ ಪ್ರಕಟಣೆ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.